ಅಖಿಲ ಕರ್ನಾಟಕ ಚರ್ಮಕಾರರ ಮಹಾಸಭಾದ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಮಂಗಳವಾರ ಡಿಸೆಂಬರ್ 17ರಂದು ಸುವರ್ಣ ಗಾರ್ಡನ್ ಬಳಿ ಪ್ರತಿಭಟನೆ ನಡೆಸಲಾಗುವುದು ಅಂತ ಸಂಘದ ಜಿಲ್ಲಾಧ್ಯಕ್ಷ ಭೀಮರಾವ್ ಪವಾರ್ ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ನಮ್ಮ ಜನಸಂಖ್ಯೆಯ ಆಧಾರದ ಮೇಲೆ, ನಮ್ಮ ಹಿಂದುಳಿದಿಗೆಯ ಆಧಾರದ ಮೇಲೆ ನಮ್ಮ ಸಮಾಜಕ್ಕೆ ಇಲ್ಲಿವರೆಗೆ ಯಾವ ಸೌಲಭ್ಯ ಸಿಕ್ಕಿಲ್ಲಲ್ಲ, ಆ ಸೌಲಭ್ಯವನ್ನು ಒದಗಿಸಿಕೊಡಬೇಕು. ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವು ತೀರಾ ಹಿಂದುಳಿದ ಸಮಾಜವಾಗಿರೋದ್ರಿಂದ ಇವರಿಗೆ ನಮಗೆ ಏನು ಸಿಗಬೇಕಾದ ಸೌಲಭ್ಯ ಸಿಗಬೇಕು.
ಚರ್ಮಕಾರರಿಂದ ಚರ್ಮದ ಉತ್ಪನ್ನಗಳನ್ನು ಖರೀದಿಸಲಾಗ್ತಾ ಇರುವ ಲಿಡ್ಕರ್ ನಿಗಮವು ಉತ್ಪನ್ನಗಳಿಗೆ ಸೂಕ್ತ ಬೆಂಬಲ ಬೆಲೆ ಕೊಡಬೇಕು. ಸರ್ಕಾರದ ಶೂ ಭಾಗ್ಯದ ಅಡಿಯಲ್ಲಿ ಸದ್ಯ ಕೊಡ್ತಾ ಇರುವ ದರದಲ್ಲಿ ₹50 ಹೆಚ್ಚಿಸಬೇಕು ಎಂದರು.
ಉತ್ಪನ್ನಗಳಿಗೆ ಸೂಕ್ತ ಬೆಂಬಲ ಬೆಲೆ ಕೊಡಬೇಕು. ಸರ್ಕಾರದ ಶೂ ಭಾಗ್ಯದ ಅಡಿಯಲ್ಲಿ ಸದ್ಯ ಕೊಡುತ್ತಿರುವ ದರದಲ್ಲಿ ರೂಪಾಯಿ ಹೆಚ್ಚು 50ನ್ನು ಹೆಚ್ಚು ಮಾಡಿಕೊಡ್ಬೇಕು. ಆಮೇಲೆ ಪ್ರತಿ ವರ್ಷ ಏನು ರೇಟ್ ಏನು ಫಿಕ್ಸ್ ಮಾಡ್ತಾ ಅದಕ್ಕೆ 5ರಿಂದ 10% ಹೆಚ್ಚಿಸಿಕೊಳ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಚರ್ಮಕಾರ ಸಮಾಜ ಈವರೆಗೆ KPSCಯಲ್ಲಿ ಯಾವುದೇ ಮೆಂಬರ್ ಆಗಿಲ್ಲ. ಯಾಕಂತಂದ್ರೆ ನಮ್ಮ ಸಮುದಾಯದ ಜನ ಯಾರಾದರೂ ಒಬ್ಬರು ಮೆಂಬರ್ ಆದರೆ, KPSC member ಆದರೆ ನಮ್ಮ ಸಮಾಜದ ಎಷ್ಟೋ ಮಕ್ಕಳಿಗೆ, ಎಷ್ಟೋ ಹುಡುಗರಿಗೆ ನೌಕರಿಯಲ್ಲಿ ಜಾಗ ಸಿಗ್ಬೋದು ಅಂತ ನಾವು ಆಸೆ ಪಟ್ಟಿದ್ದೀವಿ. ಅದಕ್ಕಾಗಿ ನಮ್ಮ ಸಮಾಜದ ವತಿಯಿಂದ ಒಬ್ಬ KPSC member ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ನಂತರ ಸಂಜಯ್ ಲೋಕಾಪುರಿ ಮಾತನಾಡಿ, ಚರ್ಮಕಾರ ಸಮುದಾಯದವರಿಗೆ ಯಾವುದೇ ಮಧ್ಯಮ ಪ್ರಮಾಣದ ಅಥವಾ ದೊಡ್ಡ ಪ್ರಮಾಣದ ಶಿಕ್ಷಣ ಸಂಸ್ಥೆಗಳಿಲ್ಲ. ಆದ್ದರಿಂದ ಕರ್ನಾಟಕದ ಸೂಕ್ತ ಸ್ಥಳಗಳಲ್ಲಿ ಹರಳಯ್ಯ ರವಿದಾಸ್ ಗುರುಪೀಠ ಸ್ಥಾಪಿಸಿ ಅಲ್ಲಿಯೇ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸೋಕೆ ಅಗತ್ಯವಿರುವ ಕನಿಷ್ಠ ಎಂದರೂ 10 ಎಕರೆ ಜಮೀನು ಮಂಜೂರು ಮಾಡಬೇಕು ಎಂದರು.
ಬರುವ 17 ತಾರೀಕಿನ 17ರಂದು ಸುವರ್ಣಸೌಧದ ಬಳಿ ನಡೆಯುವಂಥ ಚರ್ಮಕಾರರ ಐತಿಹಾಸಿಕ ಸತ್ಯಾಗ್ರಹಕ್ಕೆ ನಾಡಿನಾದ್ಯಂತ ಎಲ್ಲ ಚರ್ಮಕಾರ ಬಾಂಧವರು ಅತ್ಯಂತ ಸ್ಫೂರ್ತಿಯಿಂದ ಭಾಗವಹಿಸಬೇಕಂತೇಳಿ ನಮ್ಮ ಮೂಲಕ ಕೇಳ್ಕೊತಾ ಇದ್ದೇವೆ. ಈ ಚರ್ಮಕಾರ ಸಮಾಜ ಅತ್ಯಂತ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದೆ. ಈ ಸಮಾಜಕ್ಕೆ ಸಂವಿಧಾನಬದ್ಧವಾಗಿ ಬರಬೇಕಾದ ಸೌಲಭ್ಯಗಳನ್ನು ನಾವು ಕೊಡಬೇಕಂತೇಳಿ ಸರ್ಕಾರವನ್ನು ಆಗ್ರಹಿಸಲು ಡಿಸೆಂಬರ್ 17ರಂದು ನಾವು ಬೆಳಗಾವಿ ಸುವರ್ಣಸೌಧದಲ್ಲಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೋತಾ ಇದ್ದೀವಿ. ಅದಕ್ಕೆ ನಾಡಿನಾದ್ಯಂತ ಎಲ್ಲ ಚರ್ಮಕಾರ ಬಾಂಧವರು ಸ್ವಯಂ ಸ್ಫೂರ್ತಿಯಿಂದ ಭಾಗವಹಿಸಿ ಈ ಸತ್ಯಾಗ್ರಹವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮ ಮೂಲಕ ಕೇಳ್ಕೊತಾ ಇದ್ದೀವಿ.
ಜೊತೆಗೆ ಅನೇಕ ಸ್ಥಳಗಳಲ್ಲಿ ಅಭಿವೃದ್ಧಿಪಡಿಸಲು ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಲು ವಿನಂತಿ. ಈ ಸ್ಥಳಗಳಲ್ಲಿ ಸಂಶೋಧನೆ ಅಥವಾ ಅಧ್ಯಯನಗಳನ್ನು ಮಾಡೋಕೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಸಂಶೋಧನಾ ಕೇಂದ್ರದೊಂದಿಗೆ ಸಂಯೋಜನೆ ಮಾಡಬೇಕು ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.